ಪ್ರಿಯ ಗ್ರಾಹಕ ಬಂಧುಗಳೇ, Mulbagal ನಗರ ಮತ್ತು ಗ್ರಾಮಾಂತರ ಸಾರ್ವಜನಿಕರಿಗೆ ಒಂದು ಸಿಹಿ ಸುದ್ದಿ. ಅದೇನಪ್ಪ ಅಂದರೆ, ಪ್ರತಿದಿನ ಕುಟುಂಬಕ್ಕೆ ಬೇಕಾದ ದಿನಸಿ ವಸ್ತುಗಳನ್ನು ಖರೀದಿಸಲು ಎಡವುತ್ತಿದ್ದೀರಾ? ಅಂಗಡಿಗೆ ಹೋದರೆ ಸರಕುಗಳ ಬೆಲೆ ನೋಡಿ ಭಯವಾಗುತ್ತಾ? ಹಾಗಾದರೆ ಬನ್ನಿ, ನಿಮಗೆ ನಾವು ತೋರಿಸ್ತೀವಿ ಒಂದು ಉತ್ತಮ ಕ್ವಾಲಿಟಿ ಐಟಮ್ಸ್ ಮತ್ತು ಅದರ ಬೆಲೆ ವಿಚಾರದಲ್ಲಿ ರಿಯಾಯಿತಿ ದರದಲ್ಲಿ ಸಣ್ಣ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ತಮ್ಮ ಮನೆ ನಿರ್ವಹಣೆ ಮಾಡಲು ಬಹಳ ಸುಲಭವಾಗುತ್ತೆ. ಈ ಶಾಪಲ್ಲಿ ಖರೀದಿ ಮಾಡಿದರೆ ದಿನಸಿ ವಸ್ತುಗಳನ್ನು ನಿಮಗೆ ಅಗ್ಗದ ರೀತಿಯಲ್ಲಿ, ಅಂದರೆ ರಿಯಾಯಿತಿ ದರದಲ್ಲಿ ಸಿಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ಮುಳಬಾಗಿಲಿನ T A P C M C society ಎದುರಿಗೆ ಇರುವ ಎಸ್ ಎಲ್ ವಿ ಮಾರ್ಟ್ ಮಳಿಗೆಯಲ್ಲಿ ಎಲ್ಲ ರೀತಿಯ ದಿನಸಿ ವಸ್ತುಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಈ ಮಾರ್ಟ್ ಪ್ರಾರಂಭವಾಗಿ ನಾಲ್ಕು ತಿಂಗಳಾಗಿದೆ. ಇಲ್ಲಿನ ಸರಕು ಸೇವೆಗಳು ಬಹಳ ಉತ್ತಮ ಗುಣಮಟ್ಟದಲ್ಲಿದ್ದು, ಇದೊಂದು ತಾಲೂಕು ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಅಡಿಯಲ್ಲಿ ಈ ಮಳಿಗೆಯನ್ನು ನಡೆಸಲಾಗುತ್ತಿದೆ. ಮಳಿಗೆಯ ಮಾಲೀಕರೊಂದಿಗೆ ಸಂಪೂರ್ಣ ಮಾಹಿತಿಯನ್ನು ನಾವು ತೋರಿಸ್ತೀವಿ, ಬನ್ನಿ.
ಎಲ್ಲ ಜನಕ್ಕೆ ಗೊತ್ತಾಗ್ತಾ ಇದೆಯಾ ಹೇಗೆ?
ಅದೇ ಜನರಿಗೆ ಅವೇರ್ನೆಸ್ಸು ಇಲ್ಲ ಮತ್ತು ಐಡೆಂಟಿಫೈ ಆಗಿಲ್ಲ ಅಂತ ಹೇಳ್ಬಿಟ್ಟು.
ಬಟ್ ಐಟಮ್ಸ್ ಹೇಗಿದೆ ಮೇಡಮ್, ದಿನಸಿ ವಸ್ತುಗಳು, ಸರಕು ಸೇವೆ?
ಸರ್, ನಾವು ಎಲ್ಲ ಕ್ವಾಲಿಟಿ ಐಟಮ್ಸೇ ತಂದಿದ್ವಿ. ಅದು ಫಸ್ಟು ಈ ನ್ಯಾಫೆಡ್ ಅವರಿಂದನೂ ತೊಗರಿಬೇಳೆ, ಕಡಲೆಬೇಳೆ ಇವಾಗ ಕೊಡ್ತಾ ಇದ್ದಾರೆ. ಮತ್ತು ಗೋಧಿ ಹಿಟ್ಟು ಅದೆಲ್ಲ ಕೊಡ್ತಾರೆ.
ಹಾಂ.
ಮತ್ತು ನ್ಯಾಫೆಡ್ ಬಜಾರ್ ಆಗ್ಬೋದು, ಮೋದಿ ಪ್ರಾಡಕ್ಟ್ಸ್ ಎಲ್ಲ ಮಾಡ್ಬೋದು ಅನ್ನೋದು ಒಂದು.
ಹ್ಞೂ.
ಪ್ಲಸ್ಸು ಇದು ಕೋಪ್ರೇಟಿವ್, ಅದೇ ಸಹಕಾರ ಸಂಘಗಳ ಇದು ಅಲ್ವಾ, ಅದಕ್ಕೆ ಮಹಿಳೆಯರು ಉತ್ಪಾದನೆ ಮಾಡಿರುವ ವಸ್ತುಗಳನ್ನು ಮತ್ತು ಎಲ್ಲ ಇಟ್ಟು ನಾವು ಮಾಡಬೇಕು ಅಂತ ಮಾಡಿರೋ ಅಂಥ ಒಂದು ಶಾಪ್ ಆಗಿರೋದ್ರಿಂದ ಹೋಮ್ ಮೇಡ್ ಐಟಮ್ಸು ಮಾಡಬೇಕು ಅಂತ ಇದ್ದೀವಿ.
ಹಾಂ.
ಸ್ವಲ್ಪ ಫಾಸ್ಟ್ ಆದರೆ ನಮಗೆ ಎಕ್ಸ್ಪೈರಿ ಆಗಿಬಿಡುತ್ತೆ. ನಾವು ಮಾಡೋದಲ್ವ, ಮೂವತ್ತು ದಿನ, ಹತ್ತು ದಿನ, ಹದಿನೈದು ದಿನ ಹಂಗಿರುತ್ತಲ್ವ.
ಹಾಂ. ಹಾಂ.
ಅದಕ್ಕೋಸ್ಕರ ನಾವು ಸ್ವಲ್ಪ ಎಲ್ರಿಗೂ ಗೊತ್ತಾದ ಮೇಲೆ ಒಂದೊಂದೇ ಮಾಡಬೇಕು ಅಂತ ಎಲ್ಲ ನಮ್ಮ ಹೆಂಗಸರೆಲ್ಲ ಒಂದು ಗುರಿ ಇದೆ.
ಹಾಂ. ನಿಮ್ಮ ಗುರಿ ಇದೆ.
ಮು ಇನ್ನೂರೈವತ್ತರಿಂದ ಮುನ್ನೂರು ಮೂವತ್ತು ಸಂಘಗಳಿಂದ ನಮ್ಮ ನಮ್ಮ ಇದರಿಂದ ಇದ್ದಾರೆ ನಮ್ಮ ಅಂಡರಲ್ಲಿ.
ಹ್ಞೂ. ಹಾಂ.
ಆ ಸಂಘಗಳವರು ಆಕ್ಟಿವಿಟಿನಲ್ಲಿ ಒಬ್ಬೊಬ್ರು ಒಂದೊಂದು ಮಾಡಿದ್ರೆ ಕೂಡ ನಾವು ನಮ್ಮ ಶಾಪಲ್ಲಿ ಇಟ್ಟು ಮಾರಾಟ ಮಾಡ್ಬೋದಲ್ವಾ.
ಆ ಮಾಡ್ಬೋದು.
ಅದಕ್ಕೆ ನಮ್ಗೆ ಏನು ಬೇಕಾಗಿರೋದು, ನಮ್ಮ ನಮಗೆ ಮಾ ಬಿಸ್ನೆಸ್ ಬೇಕು, ಜನ ಬರಬೇಕು.
ಬಿಸ್ನೆಸ್ ಜನ.
ಫಸ್ಟು ಏನಿದೆ ಏನಿಲ್ಲ ಅಂತ ಗೊತ್ತಾಗಬೇಕು. ನಮ್ಮ ಅಂಗಡಿಯಲ್ಲಿ ಹೆಂಗಿದೆ, ವಸ್ತು ಹೆಂಗಿದೆ, ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ, ಸಕ್ಕರೆ ಸಿಗುತ್ತೆ, ಬೆಲ್ಲ ಸಿಗುತ್ತೆ, ಕರೆಕ್ಟೇ.
ಹೌದು. ಹ್ಞೂ. ಹ್ಞೂ. ಹೌದು
ಆದರೆ ಹೆಂಗಿದೆ ಅನ್ನೋದು ಬೇಕಲ್ವಾ, ಕ್ವಾಲಿಟಿ ಬೇಕಲ್ವಾ.
ಹೌದು ಹೌದು ಮೇಡಮ್. ಈಗ ದೀಪಾವಳಿಗೆ ಏನಾದರೂ ನಮ್ಮ ಕಸ್ಟಮರ್ಸ್ಗೆ ಏನಾದರೂ ಆಫರ್ ಇದೆಯಾ?
ಹಾಂ ಸರ್, ಅದೇ ಒಂದು ಐನೂರು ರೂಪಾಯಿಗೆ ತಗೊಂಡ್ರೆ, ಬಿಲ್ ಮಾಡಿದ್ರೆ ನಾವು ಒಂದು ಕೆ ಜಿ ಸಕ್ಕರೆ ಕೊಡೋಣ ಅಂತ.
ಹ್ಞೂ. ಹ್ಞೂ, ಐನೂರು ರೂಪಾಯಿ ಬಿಲ್.
ಸಾವಿರ ರೂಪಾಯಿಗೆ ತಗೊಂಡ್ರೆ ಒಂದು ಗುಲಾಬ್ ಜಾಮೂನ್ ಮಿಕ್ಸು ಕೊಡೋಣ, ಒಂದು ಪ್ಯಾಕೆಟ್ ಕೊಡೋಣ ಅಂತ.
ಓಕೆ.
ಇನ್ನು ಏನಾದರೂ ಇದ್ದರೆ ನಮಗೆ ಮುಂದುವರಿಯ ಹಾಂ
ಈಗ ಈ ಐಟಮ್ಸಲ್ಲಿ ಡೈಲಿ ಇದು ದಿನ ದಿನಸಿ ವಸ್ತುಗಳಲ್ಲೆಲ್ಲ ಬೇಳೆ ಕಾಳುಗಳು, ಒಂದು ಏನು ಗ್ಲಾಸು, ಟೀ ಗ್ಲಾಸ್ ಆಗಲಿ, ಕಪ್ಪು, ಪೇಪರ್ ಪ್ಲೇಟು, ಮತ್ತು ಮಸಾಲ ಐಟಮ್ಸು, ಎಣ್ಣೆ, ಎಲ್ಲ ಥರದ್ದು ಇದೆಯಲ್ಲ.
ಹೌದು ಹೌದು
ಇದು ಎಲ್ಲ ನೀವೇನು ಹೇಳ್ತಾ ಇದ್ದೀರಿ ಅಂದರೆ ನಮ್ಮ ಸಂಘಗಳ ಕಡೆಯಿಂದ ಅದು ಬೇರೆ, ಇದು ಪ್ರಾಡಕ್ಟು ಕಂಪನಿ ಕಡೆಯಿಂದ ಬರುತ್ತೆ.
ಹೌದು ಹೌದು.
ಅವರು ಮಾಡೋದು ಏನು ಐಟಮ್ಸ್ ಬರುತ್ತೆ ಇಲ್ಲಿಗೆ?
ಮಾಡಿದ್ರೆ ನಾವು ಇವಾಗ ಸಾಂಬಾರು ಪುಡಿ ಮಾಡೋಣ, ಪುಳಿಯೋಗರೆ ಗೊಜ್ಜುಗಳು ಮಾಡಿ ಇಡೋಣ, ರೆಡಿ ಟು ಮಿಕ್ಸ್ ಮಾಡಿ ಇಡೋಣ.
ಹಾಂ ಹಾಂ ರೆಡಿಮೇಡು.
ಮತ್ತು ಈ ಪೌಡರ್ಸ್ ಎಲ್ಲ ಡಿಮ್ಯಾಂಡ್ ಇದೆ, ಉಪ್ಪಿನಕಾಯಿ ಬಿಡ ಡಿಮ್ಯಾಂಡ್ ಇದೆ. ಹೋಮ್ ಮೇಡ್ ಐಟಮ್ಸ್ ಅಂದರೆ ಇವಾಗ ನೀವು ಏನಾದರೂ ವಾರಕ್ಕೆ ಬೇಕಾಗಿರುವಂಥ ಇವಾಗ ಚಿತ್ರಾನ್ನ ಒಂಥರ ಬೇರೆ ಬೇರೆ ವೆರೈಟಿ ವೆಜಿಟೇಬಲ್ಸ್ ಹಾಕಿ ಒಂದು ಫ್ರೈಡ್ ರೈಸ್ ಆಗಿರ್ಬೋದು, ಗೊಜ್ಜುಗಳು ಡಬ್ಬಿದಲ್ಲಿ ಇಟ್ಟು ಇಟ್ಟರೆ ಹೋಗುತ್ತೆ ಅಂತ ಇಡ್ಲಿ ದೋಸೆ ಇಟ್ಟು ಮಾಡಬೇಕು.
ಹೌದು ಹೌದು ಹೌದು.
ಇವಾಗ ಅದ್ರ ಅದ್ರಿಗೆ ನಮಗೆ ಮಾರ್ಕೆಟಿಂಗ್ ಜಾಸ್ತಿ ಇದ್ದರೆ ಅಲ್ವಾ ನಾವು ಮಾಡಿ ಇಡ್ಬೋದಲ್ವಾ.
ಈಗ ಎಲ್ಲ ಅಂಗಡಿಗಳಿದೆ, ಶಾಪ್ ಎಲ್ಲ ನಾವು ಹೋಗ್ತೀವಿ, ವಿಚಾರಿಸ್ಕೊಂಡು ಬರ್ತಾ ಇರೋದು.
ಹೌದು ಹೌದು
ಈಗ ಅಲ್ಲಿರೋ ಐಟಮ್ಸೇ ಇಲ್ಲಿಯೂ ಇದೆ. ಸೊ ಅವ್ರಿಗೂ ನಿಮಗೂ ಏನು ವ್ಯತ್ಯಾಸ ಇದೆ? ಕಸ್ಟಮರ್ಗೆ ನಿಮ್ಮ ಕಡೆಯಿಂದ ಯಾವ ರೀತಿ ನೀವು ಕೊಡ್ತೀರಾ ಅವ್ರಿಗೆ ರೇಟ್ ಮೇಲೆ ಆಗಲಿ?
ಸರ್, ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ.
ಹ್ಞೂ
ಕ್ವಾಲಿಟಿ ಫಸ್ಟ್ ಕ್ವಾಲಿಟಿನೇ. ಮತ್ತೆ ಹೆಂಗಸರಿಂದ ಕ್ಲೀನ್ ಮಾಡಿಸಿ ನಾವು ತಗೊಳ್ಳೋದೇ ಫಸ್ಟ್ ಕ್ವಾಲಿಟಿ. ಅದರಲ್ಲಿ ಕ್ಲೀನ್ ಮಾಡಿ ನಾವು ಹಂಗೆ ಎತ್ಕೊಂಡೋಗಿ ಬಳಸುವಂತಾಗಿ ನೀಟಾಗಿ ಮಾಡ್ಕೊತೀವಿ. ಒಂದು ಬೇರೆ ಅಂಗಡಿಗಿಂತ ಒಂದು ಐದು ರೂಪಾಯಿಂದ ಹತ್ತು ರೂಪಾಯಿ ಒಂದು ಕೆ ಜಿ ಕಡಿಮೆ ಆದರೆ ಇವಾಗ ನಮಗೆ ಒಂದು ತಿಂಗಳಿಗೆ ಎಷ್ಟು ಬೇಕಾಗುತ್ತೆ? ಒಂದು ಮೂರು ಸಾವಿರ ರೂಪಾಯಿಗೆ ಆಗುತ್ತೆ ಅಂದ್ಕೊಳ್ಳಿ. ಒಂದು ಐನೂರು ರೂಪಾಯಿ ಮಿಕ್ಕುತ್ತಲ್ವಾ? ಆ ಮಿಕ್ಕಿದ್ರೆ ಕರೆಂಟ್ ಬಿಲ್ಗೋ ಇಲ್ಲ ಬೇರೆ ಏನಕ್ಕಾದ್ರೂ ಒಂದು ಕರೆನ್ಸಿಗೋ ಇಲ್ಲ ಏದೋ ಒಂದು ಕೆಲಸ ಒಂದು ಖರ್ಚಿರುತ್ತಲ್ವ ಮನೆಯಲ್ಲಿ, ಎಷ್ಟೊಂದು ಖರ್ಚು ಹಾಲ್ಗೆ ಆಗ್ಬೋದಲ್ವಾ?
ಹೌದು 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 ಹೌದು
ಅದಕ್ಕೋಸ್ಕರ ಒಂದು ಉಳಿತಾಯ ಆಗುತ್ತೆ. ಇದು ಬಂದು ಸಹಕಾರ ಸಂಘದಿಂದ ಹೆಂಗಂದ್ರೆ ಇದು ಸಹಕಾರ ಅಂದ್ರೇನೆ ಒಂದು ಎಲ್ಲರೂ ಸೇರಿದ್ರೇನೆ ಒಂದು ಸಹಕಾರ ಸಂಘ ಆಗೋದು.
ಸಹಕಾರ ಆಗೋದು. ಹೌದು.
ನಾವು ನಡೆಸೋದು ಅದಕ್ಕೋಸ್ಕರನೇ ಅಲ್ವಾ? ಹೆಂಗಸರಾಗಿ ನಾವು ಮಹಿಳೆಯರು ಸಹಕಾರ ಸಂಘ ನಡೆಸ್ಬೇಕಂದ್ರೆ ಮಹಿಳೆಯರೆಲ್ಲ ಸೇರಿ ನಾವು ಒಂದು ಮಾಡೋಣ, ಏನಾದರೂ ಒಂದು ಮಾಡೋಣ.
ಹಾಂ,
ಸಂಘ ಮಾಡಿಬಿಟ್ಟು ಸುಮ್ಮನೆ ಇದ್ರೆ ಏನು ಮಾಡೋದು? ಅದರಲ್ಲಿ ಒಂದು ಏನಾದರೂ ಉಪಯೋಗ ಆಗೋದು ಅಂದರೆ ಯೋಚನೆ ಮಾಡಿದ್ರೆ ಬಟ್ಟೆ ಅಂಗಡಿ ಯಾಕೆ ಇಡಬಾರ್ದು, ಫ್ಯಾನ್ಸಿ ಸ್ಟೋರ್ ಯಾಕೆ ಇಡಬಾರ್ದು, ಇನ್ನೊಂದು ಯಾಕೆ ಇಡಬಾರ್ದು ಅಂದರೆ ಇದರಲ್ಲಿ ಮೂಲಭೂತ ನಾವೇನೋ ಆಹಾರ ನಾವು ತಿನ್ನೋದು, ತಿಂದ್ರೇನೆ ನಾವು ಎನರ್ಜಿ ಆಗಿರೋದು.
ಆಹಾರ, ತಿನ್ನುವ ಆಹಾರ ಇರೋದು. ಹೌದು
ಎನರ್ಜಿ ಅಂದರೆ ಹಾಸ್ಪಿಟ್ಲಿಗೆ ಹೋಗೋಂಗಿಲ್ವಾ? ನಾವು ಚೆನ್ನಾಗಿದ್ರೆ ಏನು ಬೇಕೋ ಕೆಲಸ ಮಾಡ್ಕೊಂಡು ನಾವು ಆರಾಮಾಗಿರ್ಬೇಕಂದ್ರೆ ಫಸ್ಟ್ ಏನು ಬೇಕು?
ಹೌದು ಹೌದು ಹೌದು
ಊಟ ಬೇಕು ಅಲ್ವಾ?
ಹೌದು ಮೇಡಮ್. ಹಾಂ
ಅದನ್ನು ಯೋಚನೆ ಮಾಡಿ ನಾವು ಎಲ್ಲ ಥರ ಬಿಸ್ನೆಸ್ಗಿಂತ ನಮಗೆ ನಮ್ಮ ಹೆಂಗಸ್ರಿಗೆ ಬೇಕಾಗಿರೋದೇನು, ಮನೇಲಿ ಈ ಥರ ಇದು ಚೆನ್ನಾಗಿಲ್ಲ, ಆ ಬೇಳೆ ಚೆನ್ನಾಗಿಲ್ಲ, ಬೆಂದೇ ಇಲ್ಲ, ಇಂಥದ್ದು ತೊಗೊಂಡು ಬಂದ್ವಿ ಅಂಗಡಿಯಿಂದ ಅಂತ ಬೈಕೊಳ್ದಿರ ನಾವು ಒಳ್ಳೆ ಐಟಮನ್ನು ಕೊಟ್ಟು ನಾವು ಆರೋಗ್ಯವಾಗಿ ತಿನ್ನಬೇಕು.
ಹೌದು. ಅಂದರೆ ನೀವು ಹೇಳ್ತಾ ಇರೋದು ನೋಡ್ತಾ ಇದ್ರೆ ಬಿಲೋ ಪಾವರ್ಟಿ ಲೈನಲ್ಲಿರೋರು ಕೂಡ ಅವರು ಹೆಣ್ಮಕ್ಳು ಬಂದು ಹೆಂಗ್ಸು ಅವ್ರ ಮನೆ ಕುಟುಂಬ ನಿರ್ವಹಣೆಗೆ ಆದಷ್ಟು ಇಲ್ಲಿ ಸರಕು ಸೇವೆಗಳು ಸಿಗತ್ತೆ, ಸರಕು ಐಟಮ್ಸ್ ಎಲ್ಲ ಇರುತ್ತೆ, ಅಂಥವ್ರು ಬರಲಿ.
ಯಾವ ಹೌದು, ನಮ್ಮ ಅಂಗಡಿಗೆ ಬಂದು ತಗೋಬೋದು. ಇವಾಗ ರಿಲಯನ್ಸ್ಗೆ ಹೋಗ್ತೀವಿ. ಹೌದು ಹೌದು, ಇವಾಗ ಹೌದು, ಇವಾಗ ರಿಲಯನ್ಸಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಅಲ್ಲಿ ರೇಟ್ ಇರುತ್ತೆ.
ನೂ ನೂರ ಹತ್ತು ರೂಪಾಯಿ ನಮ್ಮ ಅಂಗಡಿಯಲ್ಲಿ ಏನೋ ಬೇಳೆ, ಅದೇ ಉದ್ದಿನ ಬೇಳೆನೆ ನೂರ ನಲ್ವತ್ತೈದು ರೂಪಾಯಿ, ಮೂವತ್ತೈದು ರೂಪಾಯಿ ಎಕ್ಸ್ಟ್ರಾ ಆಯಿತು.
ಹಾಂ, ಅವಾಗ ಮೂವತ್ತೈದು ರೂಪಾಯಿ ಎಕ್ಸ್ಟ್ರಾ ಆಯಿತು.
ಬಟ್ ಆದ್ರೇನು ಅವ್ರಿಗೆ ಏನು ನಮ್ಗೆ ನಾವು ಹೇಳೋದು ಬೇಡ, ನಮ್ಮಿಂದ ಆಗೋದಕ್ಕೆ ಸಹಾಯ ಆಗಲಿ, ನಮ್ಮ ಜನರಿಗೆ ಆಗಲಿ, ನಮ್ಮ ಹೆಂಗ್ ಹೆಣ್ಮಕ್ಳಿಗಾಗಲಿ.
ಹೌದು, ಆಗಲಿ. ಹೌದು,
ಇವಾಗ ನಾವು ಇನ್ನೊಂದು ಪ್ರಾಜೆಕ್ಟು ಮಾಡೋಣ ಅಂತ ಏನು ಸಾಂಬಾರು ಪುಡಿ ಆಗಲಿ, ಯಾರೋ ಮ ಆಫೀಸ್ಗೆ ಹೋಗೋರೆಲ್ಲ ಇರ್ತಾರೆ ಜಾಸ್ತಿ ಜನ, ಅವರು ಮಸಾಲೆ ಪುಡಿ ಮಾಡೋಕ್ಕಾಗಲ್ಲ, ಪುಳಿಯೋಗರೆ ಪುಡಿ ಮಾಡೋಕ್ಕಾಗಲ್ಲ, ರೆಡಿ ಮಾಡಿ ನಮ್ಮ ಸಂಘದ ಸಂಘದವ್ರು ಇದ್ದಾರೆ ಪಾಪ, ಅಯ್ಯ ನೀವು ಮಾಡ್ರಮ್ಮ ಒಂದು ಸಾಂಬಾರು ಪುಡಿ ಒಬ್ರು ಮಾಡಿರಿ, ಪುಳಿಯೋಗರೆ ಗೊಜ್ಜೊಬ್ರು ಮಾಡಿರಿ, ಮತ್ತು ರೆಡಿ ಟು ಹೀಟು ಕಲಿಸ್ಕೊಂಡು ಹಂಗೆ ಬೆಳಗ್ಗೆ ಕಳಿಸಿದ್ರೆ ಹಂಗೆ ಬಿಸಿ ಅನ್ನ ಇಟ್ಬಿಟ್ರೆ ಆ ಥರ ರೆಡಿಮೇಡ್ ಐಟಮ್ಸ್ ಏನಾದರೂ ಗೊಜ್ಜುಗಳು ಮಾಡೋದು ಎಲ್ಲ ಮಾಡಿ ಇಟ್ಟು ಮಾಡಬೇಕು ಅಂತಲೇ ಇದನ್ನು ಮಾಡಿರೋದು, ನಾವು ಉದ್ದೇಶದಿಂದಾನೇ ಮಾಡಿರೋದು.
ಹಾಂ, ಹೌದು ಹೌದು. ಅವ್ರಿಗೆ ನೀವು ರೆಡಿ ಮಾಡಿ, ರೆಡಿಮೇಡ್ ಮಾಡಿ ಕೊಡಿ ಕಡಿ ಕಲಿಸ್ಕೊಂಡು ತಿನ್ನೋದು. ಹೌದೌದು, ಹೌದು. ನೀವು ಹೌದು ಹೌದು.
ಬರೀ ಅಂಗಡಿ ವ್ಯಾಪಾರಕ್ಕೋಸ್ಕರ ನಾವು ಮಾಡಿಲ್ಲ.
ಮಾಡಿಲ್ಲ.
ನಮ್ಮ ಹಿಂದೆ ಇರೋ ಮೂವತ್ತು ಸಂಘದಿಂದ ಒಂದು ಮುನ್ನೂರು ಜನ ಇನ್ನೂರು ಜನ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಅವ್ರಿಗೇನಾದರೂ ನಾವು ನಾವು ಅನುಕೂಲ ಮಾಡಿಕೊಡ್ತೀವಿ.
ಹೌದು. ಟೋಟಲ್ ಆಗಿ ನಿಮ್ಮ ಶಾಪು ಒಬ್ಬ ಹೆಣ್ಮಕ್ಕಳ ಒಂದು ಸಬಲೀಕರಣ ಉದ್ದೇಶದಿಂದ ನೀವು ಈ ಶಾಪ್ ಇಟ್ಟು ಹೆಣ್ಮಕ್ಳನ್ನ ಬಂದು ಅವರು ಅವ್ರಿಗೂ ಕೆಲಸ ಸಿಗತ್ತೆ, ಅವ್ರ ಮನೆ ನಿರ್ವಹಣೆ ಮಾಡಿಕೊಳ್ಳೋದಕ್ಕೆ ಕೂಡ ಕಡಿಮೆ ರೇಟಲ್ಲಿ ಒಂದು ಸಹಾಯ ಆಗತ್ತೆ ಅನ್ನೋದೇ ನಿಮ್ಮ ಉದ್ದೇಶ.
ಹೌದು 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 ಹೌದು. ಇವಾಗ ಹೌದು, ಒಂದು ಸಹಾಯ ಆಗತ್ತೆ ಆಗತ್ತೆ. ಇವಾಗ ನಮ್ಮ ಹತ್ರನೇ ಸಿಗುತ್ತೆ, ಅವ್ರಿಗೆ ಏನು ಬೇಕೋ ಐಟಮ್ಸು ತಗೊಂಡೋಗ್ತಾರೆ, ಮಾಡ್ತಾರೆ, ಎಲ್ಲಿ ಆಚೆ ಹೋಗೋಂಗಿಲ್ಲ, ಅದನ್ನೇ ಬ ತಗೊಂಬಂದು ನಾವು ಮಾರ್ತೀವಿ ಅಂತ ಹೇಳಿಬಿಟ್ಟು ಮಾಡೋಣ ಅಂತ ಇದು ಪ್ರಯತ್ನ ಮಾಡಿ ಮಾಡಿದ್ವಿ.
ಹೌದು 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 ಹೌದು
ಇದು ಜನರಿಗೆ ರೀಚ್ ಆಗಬೇಕು, ಹೆಣ್ಮಕ್ಳಿಗೆ ರೀಚ್ ಆಗಬೇಕು.
ಹಾಂ,
ಅಯ್ಯೋ ಎಲ್ಲೋ ಒಂದು ಕಡೆ ತಗೊಂಬಂದರೆ ಆಯಿತು, ತಿಂದರೆ ಆಯಿತು, ಮಾಡಿದ್ರೆ ಆಯಿತು ಅಂದರೆ ಇದರಲ್ಲಿ ನಾವು ನಮಗಿಂತ ನಮ್ಮ ಹಿಂದೆ ಇರೋ ಹೆಣ್ಮಕ್ಳು ಸ್ವಲ್ಪ ನಾವು ಫೀಲ್ ಆಗೋದು ಬಿಟ್ಟು ನಮ್ಮ ಹಿಂದೆ ಇರೋ ಹೆಣ್ಮಕ್ಳಿಗೂ ಸ್ವಲ್ಪ ಫೀಲ್ ಆಗುತ್ತೆ, ಅಯ್ಯೋ ಮುಂದಕ್ಕೆ ಹೋದರೆ ಹಿಂಗಾಗುತ್ತೇನೋ ಅಂತ ಭಯ ಪಡ್ತಾರೆ.
ಹೌದು ಹೌದು.
ನಾಳೆ ಏನು ಮಾಡೋಕ್ಕೂ ಬ ಧೈರ್ಯ ಮಾಡೋಕ್ಕೆ ಆಗೋದಿಲ್ಲ.
ಹಾಂ ಹಾಂ. ಬರಲ್ಲ ಅವರು. ಹೌದು
ಇವಾಗ ಇರೋ ಮೇಲ್ ಡಾಮಿನೇಟಲ್ಲಿ ಏನು ಹೇಳೋದು, ಈ ಯಾರೋ ಒಬ್ಬರು ಮಾಡಿ ಫೇಲ್ಯೂರ್ ಆದರು ಅಂದರೆ ಅದು ನೂರು ಜನಕ್ಕೆ ವಹಿಸುತ್ತೆ.
ಹೌದು ಹೌದು ಹೌದು.
ಹೆಂಗೆ ಅಂದರೆ ಗಂಡಸರು ಮಾಡಿದ್ರೆ ಅದು ಆಯಿತು, ಅದು ಅವ್ರು ಮಾಡಿದ್ರು ಹೋಯ್ದ್ರು ಖಾಲಿ ಮಾಡಿದ್ರು ಆಯಿತು ಅಂತ ಹೇಳ್ತಾರೆ.
ಹಂಗೆ
ಬಟ್ ಹೆಂಗಸ್ರು ಬಂದು ಮಾಡಿ ಅವ್ರೇನಾದರೂ ಹಿಂದಕ್ಕೆ ಹೋದರೆ ಇದು ಎಕ್ಸಾಂಪಲ್ ಹೆಂಗಾಗುತ್ತೆ ಅಂದರೆ ನೂರು ಜನ ಹೆಂಗ್ ಹೆಣ್ಣು ಮಕ್ಕಳಿಗೆ ಡಿಸ್ಪೋಸ್ ಆಗುತ್ತೆ, ಅವರು ಡಿಸ್ಕರೇಜ್ ಆಗ್ತಾರೆ, ಅಯ್ಯೋ ನಾವು ಮಾಡಿದ್ರೆ ಏನಾಗ್ಬಿಡ್ತೀವೋ, ನಾವು ಮುಂದಕ್ಕೆ ಹೋದರೆ ಏನಾಗ್ಬಿಡ್ತೀವೋ, ಇರೋ ಐನೂರು ರೂಪಾಯಿನೂ ಕಳ್ಕೊಂಬಿಡ್ತೀವೇನೋ ಅಂತ ಮನೆ ಬಿಟ್ಟು ಬರೋದು ಇಲ್ಲ ಅವರು, ಅವರು ಧೈರ್ಯ ಮಾಡೋಕ್ಕೂ ಧೈರ್ಯ ಬರೋದಿಲ್ಲ.
ಗಂಡಸರೆಲ್ಲ ಹಿಂದೆ ಹೋದಂಗೆ. ಡಿಸ್ ಹೌದು, ಡಿಸ್ಕರೇಜ್ ಆಗುತ್ತಾರೆ. ಹೌದು, ಮುಂದೆ ಬರಲ್ಲ. ಹೌದು ಹೌದು
ಅದಕ್ಕೆ ನಿಮ್ಮ ಸಹಾಯ ಬೇಕು, ನಮ್ಮ ಹೆಣ್ಮಕ್ಳ ಸಹಾಯ ಬೇಕು ನಮಗೆ, ಇಲ್ಲ ಅಂದರೆ ನಾವು ಮುಂದುವರಿಯೋಕೆ ಆಗೋದಿಲ್ಲ.
ಹೌದು ಹೌದು. ಈಗ ಈಗ ನಮ್ಮ ದೀಪಾವಳಿ ಹಬ್ಬ ಬರ್ತಿದೆ.
ಹೌದು
ದೀಪಾವಳಿ ಹಬ್ಬಕ್ಕೆ ನಗ Mulbagal ನಗರದ ಒಂದು ನೀವು ಹೇಳ್ದಂಗೆ ಮಹಿಳೆಯರಿಗೆ ಮತ್ತು ಗ್ರಾಮಾಂತರ ಮಹಿಳೆಯರಿಗೆ ನೀವೇನು ಹೇಳ್ತೀರಾ?
ಹೌದು, ಗ್ರಾಮಾಂತರ ಮಹಿಳೆಯರಿಗೆ.
ಅವ್ರಿಗೆ ಈ ಮನೆ ದಿನಸಿ ಐಟಮ್ಸ್ ಎಲ್ಲ ಬೇಕು, ಬೆಲ್ಲ ಬೇಕು, ಮತ್ತೇನು ಅಕ್ಕಿ ಬೇಕು, ಇಂಥವೆಲ್ಲ ಬೇಕಾಗ್ತದೆ ಮನೆಗೆ ಬೇಕು ಆ ಹಬ್ಬಕ್ಕೆ.
ಹೌದು ಹೌದು ಹೌದು.
ಅವ್ರಿಗೆ ಯಾವ ರೀತಿ ಕನ್ಸೆಷನ್ ಕೊಡ್ತೀರಾ ಅದನ್ನು ಹೇಳಿ ಮೇಡಮ್.
ನಾವು ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿಯಲ್ಲಿ ಒಂದು ಹತ್ತು ರೂಪಾಯಿ ಕಡಿಮೆನೇ ಇರುತ್ತೆ ಬೇರೆ ಅಂಗಡಿಗೆ ಹೋಲಿಸಿದ್ರೆ.
ಹ್ಞೂ
ಅದು ಮಾತ್ರ ನಾವು ಸಾಧ್ಯವಾಗುತ್ತೆ, ನಾವು ಕೊಡ್ತೀವಿ.
ಕೊಡ್ತೀನಿ.
ಲಾಭ ಅಂಶ ಕಡಿಮೆ, ಬಟ್ ಕ್ವಾಲಿಟಿ ಜಾಸ್ತಿ.
ಕಡಿಮೆ, ಕ್ವಾಲಿಟಿ ಇದೆ, ಜಾಸ್ತಿ ಇದೆ.
ಇವಾಗ ನಮ್ಮ ಆರೋಗ್ಯ ಹೆಂಗೆ ನಮಗೆ ಇಂಪಾರ್ಟೆಂಟ್
ಇದು ಎಕ್ಸಾಕ್ಟ್ಲಿ ಯಾವ ಲೊಕೇಶನಲ್ಲಿದೆ ಹೇಳ್ಬಿಡಿ madam.
ಸರ್. ಇಲ್ಲಿ ಸೊಸೈಟಿ, ದೊಡ್ಡ ಸೊಸೈಟಿ ಅಂತಾರೆ ಅದನ್ನ ಹೆಸರು, T A P S M ಆಪೋಸಿಟಲ್ಲಿ, bus bus stop signal ಹತ್ರ ಆಪೋಸಿಟು.
T A P C M C ಅದರ ಆಪೋಸಿಟು, ಈ Bengaluru bus stop sir signal opposite. ಹ್ಞೂ
ಇಲ್ಲಿ ಮೊಬೈಲ್ಸ್ ಅಂಗಡಿ ಪಕ್ಕದಲ್ಲಿ ಅಂತ ಹೇಳ್ಬೋದು.
ಪಕ್ಕದಲ್ಲಿ S L V mart ಅಂತ
S L V mart ಅಂತ. ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ಅಂದರೆ ದೊಡ್ಡದಾಗುತ್ತಲ್ವಾ, ಹೇಳ್ಕೊಳಕ್ಕಾಗಲ್ಲ ಅಲ್ವಾ?
ದೊಡ್ಡದಾಗತ್ತೆ, ಅದಕ್ಕೆ ಎಸ್ ಎಲ್ ವಿ ಮಾರ್ಟ್ ಅಂತ.
ಅದಕ್ಕೆ ಒಂದು ಮಾರ್ಟ್ ಸ್ಮಾರ್ಟಾಗಿ ಅವ್ರಿಗೆ ಹೆಸರು ಹೇಳಬೇಕು ಅಂದರೆ ಅಷ್ಟು ಉದ್ದ ಹೇಳೋಕ್ಕಾಗಲ್ಲ ಅಂದಕ್ಕೋಸ್ಕರ ನಾವು ಮಾರ್ಟ್ ಅಂತ, ಎಸ್ ಎಲ್ ವಿ ಮಾರ್ಟ್ ಅಂತ ಮಾಡಿ ಸ್ಥಾಪನೆ ಮಾಡಿದ್ವಿ.
ಎಸ್, ಹೌದು ಹಾಂ ಹೌದು. ಎಲ್ಲ ಐಟಮ್ಸು ಸಿ ಅವೈಲೇಬಿಲಿಟಿ ಇದೆ, ದೊರೆಯುತ್ತೆ ಇಲ್ಲಿ ನಿಮ್ಗೆ.
ಹ್ಞೂ ಹೌದು, ದೊರೆಯುತ್ತೆ.
ಹ್ಞೂ
ಮತ್ತು ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದನೂ ನಮಗೆ ಕೊಟ್ಟಿದ್ದಾರೆ, ಏನು ಭಾರತ್ ರೈಸು ದಾಲು ಆಟ ಅಂತ ಕೊಟ್ಟಿದ್ದರು.
ಹಾಂ ಹಾಂ ಹಾಂ
ಅದನ್ನು ನಮ್ಮ ಸಂಘದಿಂದಾನೇ ಮಾಡಿದ್ದು ನಾವು.
ಹ್ಞೂ ಈಗ ಭಾರತ್ ರೈಸು ವಿತರಣೆ ಆಗ್ತಾ ಇದೆಯಾ ಮೇಡಮ್?
ಅದು ಇವಾಗ ಇನ್ನೊಂದು ಇವಾಗ ಬರುತ್ತೆ, ಬರ್ತ ಬರ್ತದೆ ಅಂತ ಹೇಳ್ತಾ ಇದ್ದಾರೆ.
ಹಂಚ್ತಾ ಇದೆ, ಸಪ್ಲೈ ಇದೆಯಾ ನಿಮಗೆ?
ಸರ್ಪ್ಲೈ ಕೊಡ್ತಾರೆ ಅವರು. ಫೇಸ್ ತ್ರೀ ಅಂತ ಬಿಡ್ತಾ ಇದ್ದಾರೆ.
ಹೌದು.
Phase one before election, after election phase two ಆಯಿತು.
ಹಾಂ, ಆಯಿತು.
ಇವಾಗ ಮೂರನೇ ವರ್ಷದ ಫೇಸ್ ತ್ರೀ ಅಂತ ಬಿಡ್ತಾ ಇದ್ದಾರೆ.
ಯಾವಾಗ ಬರ್ಬೋದು ಮೇಡಮ್ ಹಬ್ಬದ?
ಇನ್ನೊಂದು ಹಬ್ಬದ ಒಳಗಡೆ ಇಲ್ಲ, ರೆಡಿ ಆಗ್ತಾ ಇದೆ, ಈ ತಿಂಗಳಲ್ಲಿ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ.
ಹಾಂ, ಬರ್ಬೋದು.
ನಮಗೆ ತೊಗರಿ ಬೇಳೆನೂ ಕಡಲೆಬೇಳೆನೂ ಕೊಟ್ಟಿದ್ದಾರೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ.
ಹಾಂ, ಪ್ರೀಮಿಯಂ ಕ್ವಾಲಿಟಿ.
ಕ್ವಾಲಿಟಿಯಲ್ಲಿ ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದಾನೇ ತೊಗರಿಬೇಳೆ, ನಮ್ಮ ಅಂಗಡಿಯಲ್ಲಿ ಇರೋ ತೊಗರಿಬೇಳೆ ಕಡಲೆಬೇಳೆ ಗೌರ್ಮೆಂಟ್ ಕೊಟ್ಟಿರೋದು ತರಿಸ್ಕೊಂಡಿದ್ವಿ, ಅದನ್ನು ಕೊಡ್ತಾ ಇದ್ವಿ.
ಹ್ಞೂ ಹಾಂ, ಓಕೆ
ನೆಕ್ಸ್ಟ್ ಅವರು ರಾ ರೈಸು ಮತ್ತು ಸ್ಟೀಮ್ ರೈಸು ಕೊಡ್ತೀವಿ ಅಂತ ಹೇಳಿದ್ದಾರೆ, ನಮ್ಮ ರೈಸೇ ಮಾರಾಟ ಮಾಡಿ ಅಂತ.
ಓಕೆ
ಅದರಲ್ಲಿ ಒಂದು ನಮಗೆ ಅಂದರೆ ಕಣ್ಣು ತ ನೋಡ್ದಂಗೆ ಒಂದು ನೂರಿಂದ ಇನ್ನೂರು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಯಾವುದು ಸ್ಟೀಮ್ ರೈಸಲ್ಲಿ ಒಂದು ನೂರು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ, ಈ ರಾ ರೈಸಲ್ಲಿ ಒಂದು ಇನ್ನೂರು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಇವಾಗ ನಾವು ಮಾರ್ತಾ ಇದ್ವಿ ಇನ್ನೂ ಸಾವಿರದ ಆರುನೂರ ಐವತ್ತು ರೂಪಾಯಿ, ಐನೂರ ಐವತ್ತು ರೂಪಾಯಿ ಕಡಿಮೆ. ಅದ್ರ ಕಡಿಮೆ ಚೆನ್ನಾಗಿರೋ ಅಕ್ಕಿ ಇಲ್ಲ.
ಹಾಂ, ಎ ಪಿ ಎಮ್
ಎ ಪಿ ಎಮ್ ಸಿಯಲ್ಲೂ ತಂದರೆ ಕೂಡ ನಾವು ಲಾಭನೇ ಇಟ್ಟಿಲ್ಲ ಅಂದರೆ ಕೂಡ ನಮಗೆ thousand six hundred rupees rice ಸುಮಾರಾಗಿರೋದು ಕೊಡ್ತಾ ಇದ್ವಿ. ಅದೇ rice thousand four hundred four hundred ತರ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ತೊಗೊಂಬರ್ತೀವಿ, ಅದನ್ನು ಹಬ್ಬಕ್ಕೆ ಮುಂಚೆನೇ ತರ್ತೀವಿ. ಜನರಿಗೆ ನಾವು ಮಾಡಿ ನೋಡಿದ್ವಿ, ತೊಗೊಂಬಂದು ಸ್ಯಾಂಪಲ್ ನೋಡಿದ್ವಿ, ಅದನ್ನು ಅಗ್ರಿ ಮಾಡಿದ್ವಿ, ತೊಗೊಂಬರ್ತೀವಿ.
ಓಕೆ. ಹ್ಞೂ
ಆ ರೈಸ್ ಕೊಡ್ತಾ ಇದ್ದಾರೆ. ಮತ್ತು ಬರುತ್ತೆ ಭಾರತ್ ಆಟನೇ ಮೇಯ್ನ್ ಬೇಕಾಗಿರೋ ಜನರಿಗೆ. ಭಾರತ್ ಆಟ ಆಟ ಮತ್ತು ರೈಸು, ರೈಸು ಸೆಕೆಂಡರಿ, ಫಸ್ಟ್ ಬೇಕಾಗಿರೋದು ಆಟ.
ಹೌದು, ಭಾರತ್ ರೈಸ್, ಹೌದು, ಆಟ.
ಅವ್ರು ಕೊಟ್ಟ ತಕ್ಷಣ ನಾವು ತರ್ಸೋದೇ ನಾವು ಇರೋದು. ನಾವು ಏನಕ್ಕೆ ನಾವು ಇರೋದೇ ಆ ತರ್ಸೋಕ್ಕೆ, ಹೌದಾ ಇಲ್ವಾ?
ಓ, ತುಂಬ ಧನ್ಯವಾದಗಳು ಮೇಡಮ್. ಹೌದೌದು, ಹೌದು, ತುಂಬ thanks,
ಅವ್ರು ಕೊಟ್ಟರೆ ನಾವು ತೊಗೊಂಬರೋದೆ. ನಾವು ನಿಮಗೆ ಕೊಡೋಕ್ಕೋಸ್ಕರನೇ ನಾವು ಮಾಡಿರೋದು.
ತುಂಬ ಓಕೆ, ತುಂಬ thanks madam, ಧನ್ಯವಾದಗಳು.
ಅದನ್ನು ಮಾತ್ರ ನಾವು ಇನ್ನು ಎರಡನೇ ಮಾತಿಲ್ಲ. Okay, thank you, thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಎಸ್ ಎಲ್ ವಿ ಮಾರ್ಟ್ ಅವರ ಒಂದು ಆ, ಏನು ದಿನಸಿ ವಸ್ತುಗಳ ಆ, ಮಾರಾಟ ಎಷ್ಟು ಚೆನ್ನಾಗಿದೆ, ಎಷ್ಟು ಉತ್ತಮವಾಗಿ ಕ್ವಾಲಿಟಿ ಇದೆ ಅಂತ ನಮ್ಮ ಮೇಡಮ್ ಅವರು ಹೇಳಿದ್ದಾರೆ. ಆ, ಈಗ ನೀವು ಬಂದು ಈ ಶಾಪ್ಗೆ ಒಂದು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಎಲ್ಲ ಉತ್ತಮವಾದಂಥ ಐಟಮ್ ಸಿಗತ್ತೆ. ನಿಮ್ಮ ತಗೊಂಡೋಗಿ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ. ಇದರಿಂದ ಒಳ್ಳೆ ಆರೋಗ್ಯನೂ ಬರುತ್ತೆ, ಕನ್ಸೆಷನ್ಗೂ ಸಿಗತ್ತೆ. ಅದು ಅದರಿಂದ ನಿಮ್ಮ ಮಹಿಳೆಯರಿಗೋಸ್ಕರನೇ, ನಿಮ್ಮ ಸ ಕುಟುಂಬಗಳು ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಅಂತಲೇ, ನಿರ್ವಹಣೆ, ಕುಟುಂಬ ನಿರ್ವಹಣೆ ಮಾಡೋದಕ್ಕೋಸ್ಕರನೇ ಇವರು ಒಳ್ಳೆ ಕಡಿಮೆ ರೇಟಲ್ಲಿ ಕೊಡ್ತಿದ್ದಾರೆ. ದಯವಿಟ್ಟು ಒಂದು ಸ ಒಮ್ಮೆ ಬಂದು ಎಸ್ ಎಲ್ ವಿ ಮಾರ್ಟ್ ಅಂತ T A P C M C ಆಪೋಸಿಟಲ್ಲೇ ಇದೆ, ಬಂದು ಭೇಟಿ ಕೊಡಿ. ಆ, ಧನ್ಯವಾದಗಳು.